ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kiran Angadi. ನೀವು ನೋಡ್ತಾ ಇದ್ದೀರಾ Jai Shivali Vlogs YouTube channel. ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ದೇವಾಲಯಗಳನ್ನು, ಪ್ರೇಕ್ಷಣೀಯ ಸ್ಥಳಗಳನ್ನು ನಿಮಗೆ ಪರಿಚಯಿಸುವಂಥ ಕೆಲಸವನ್ನು ಮಾಡಿದ್ದೆ. ಆದರೆ ನಾನಿವತ್ತು ನಿಮಗೆ ತೋರಿಸೋಕೆ ಬಂದಂಥ ಊರು ಜಿಲ್ಲೆ, ರಾಜ್ಯ ಅಷ್ಟೇ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಗಮನವನ್ನು ಸೆಳೆದಿದೆ. ಬನ್ನಿ, ಈ ಊರಿನ ಇತಿಹಾಸದ ಪುಟಗಳು ಏನು ಕಥೆಯನ್ನು ಹೇಳ್ತೇವೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. 11ನೇ ಶತಮಾನದಲ್ಲಿ ಸತ್ಯಾನರ ಅರಸರ ಆಳ್ವಿಕೆಗೆ ಒಳಪಟ್ಟಿದ್ದು, ಆಗ ಇದನ್ನು ಸತ್ಯಾನಪುರ, ಶಾಂತಪುರ, ಶಾಂತಿವಳ್ಳಿ ಎಂದು ಕರೆಯುತ್ತಿದ್ದರು. ಮುಂದೆ ಇದು ಸತ್ಯಾನಹಳ್ಳಿಯಾಗಿ ಕರೆಯಲ್ಪಟ್ಟಿತು. ಈ ಗ್ರಾಮವು ನಾಗರಖಂಡ 70ಕ್ಕೆ ಸೇರಿದ್ದು, ರಾಷ್ಟ್ರಕೂಟರ ಆರ್ಮಂಡಿ ವಿಕ್ರಮಾದಿತ್ಯನ ಆಳ್ವಿಕೆಗೆ ಒಳಪಟ್ಟ ಊರೇ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾ.
ಸ್ನೇಹಿತರೆ, ಸಾತೇನಹಳ್ಳಿಯ ಹಿನ್ನೆಲೆ, ಹೋರಾಟ ಇತಿಹಾಸದ ಪುಟಗಳಲ್ಲಿ ಅಜರಾಮರವಾಗಿದೆ. ಈ ಊರಿನ ಇತಿಹಾಸದ ಪುಟಗಳು ಒಂದೊಂದು ಪುಟವು ಒಂದೊಂದು ಕಥೆಯನ್ನು ಹೇಳುತ್ತವೆ. ಹಾಗಾದರೆ ಬನ್ನಿ, ಇತಿಹಾಸದ ಪುಟಗಳ ಮೆಲುಕು ಹಾಕೋಣ. ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದ ಸಾತೇನಹಳ್ಳಿ ಗ್ರಾಮವು ತನ್ನದೇ ಆದ ಐತಿಹಾಸಿಕ ಪರಂಪರೆಯನ್ನು ಹೊಂದಿದೆ. ಆಡು ಮುಟ್ಟದ ಸೊಪ್ಪಿಲ್ಲ, ಹನುಮ ಇಲ್ಲದ ಊರುಗಳಿಲ್ಲ ಎನ್ನುವಂತೆ ಈ ಗ್ರಾಮದ ಶ್ರೀ ಮಾರುತಿ ಶಾಂತೇಶ ಸ್ವಾಮಿ ದೇವಾಲಯ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಅಂತೆಯೇ ಇಲ್ಲಿ ಸುಂದರವಾದ ಹರಿಹರೇಶ್ವರ ದೇವಾಲಯ ಹಾಗೂ ರಾಮಲಿಂಗೇಶ್ವರ ದೇವಾಲಯ, ವಿಷ್ಣುವಿನ ದೇವಾಲಯ ಹಾಗೂ ನಡೆದಾಡುವ ದೇವರು ವೃಷಭರೂಪಿ ಶಿವಾಲಿ ಬಸವೇಶ್ವರ ಮೂಕಪ್ಪ ಮಹಾಸ್ವಾಮಿಗಳ ಮಠ ಇರುವುದು ಕೂಡ ಸಾತೇನಹಳ್ಳಿ ಗ್ರಾಮದಲ್ಲಿ.
ಕನ್ನಡದ ಆದ್ಯ ನಾಟಕಕಾರ, ರಂಗಭೂಮಿ ಪಿತಾಮಹ, ಕನ್ನಡದ ಸಕ್ಕರೆ ಎಂದೇ ಖ್ಯಾತಿ ಪಡೆದಿರುವ ಶಾಂತಕವಿ ಉರ್ಫ್ ಸಕ್ಕರೆ ಬಾಳಾಚಾರ್ಯ ಹುಟ್ಟಿರುವ ಊರು ಕೂಡ ಇದೇ ಸಾತೇನಹಳ್ಳಿ ಗ್ರಾಮ. ಪ್ರಾಚೀನ ಶಾಸನಗಳಲ್ಲಿ ನಾಗರಖಂಡ 70ಕ್ಕೆ ಸೇರಿದ ಗ್ರಾಮ ಸಾತೇನಹಳ್ಳಿ. ಈ ಗ್ರಾಮದಲ್ಲಿ 12 ಶಾಸನಗಳು ಇರುವುದು ಐತಿಹಾಸಿಕ ಪರಂಪರೆಗೆ ಕಾರಣವಾಗಿದೆ. ಸಾತೇನಹಳ್ಳಿ ಶಾಂತೇಶ ಸ್ವಾಮಿ ದೇವಾಲಯ. ಸಾತೇನಹಳ್ಳಿ ಹಿರೇಕೆರೂರಿನಿಂದ ವಾಯುವ್ಯ ದಿಕ್ಕಿನಲ್ಲಿ ಸುಮಾರು 18 ಕಿಲೋಮೀಟರ್ ದೂರದಲ್ಲಿದೆ. ಜಿಲ್ಲಾ ಕೇಂದ್ರ ಹಾವೇರಿಯಿಂದ ದಕ್ಷಿಣಕ್ಕೆ ಸುಮಾರು 38 ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಾಮದ ಶ್ರೀ ಶಾಂತೇಶ ಸ್ವಾಮಿ ಮೂರ್ತಿಯನ್ನು ಶ್ರೀ ವ್ಯಾಸರಾಯರ ಗುರುಗಳು ಆಗಿದ್ದ ಶ್ರೀ ಬ್ರಹ್ಮಣ್ಯ ತೀರ್ಥರು ಪ್ರತಿಷ್ಠಾಪಿಸಿದರೆಂದು ತಿಳಿದುಬರುತ್ತದೆ. ಶಾಂತೇಶ ಸ್ವಾಮಿಯ ನೆತ್ತಿಯ ಮೇಲೆ ಸಾಲಿಗ್ರಾಮ ಇರುವುದು ಇನ್ನೊಂದು ವಿಶೇಷ ಅಂತಾನೆ ಹೇಳಬಹುದು. ಈ ಮೂರ್ತಿಯು ಮಧ್ವಾವತಾರವೆಂದು ಹೇಳಲಾಗುತ್ತದೆ. ಶ್ರೀ ಮಾರುತಿ ಶಾಂತೇಶ ಸ್ವಾಮಿ ಇತಿಹಾಸ. ಒಂದು ಕಾಲದಲ್ಲಿ ಸಾತೇನಹಳ್ಳಿ ಗ್ರಾಮ ವಿಶ್ವಂಬರ ಕ್ಷೇತ್ರವೆಂದು ಪ್ರಸಿದ್ಧವಾಗಿತ್ತು. ಇಲ್ಲಿನ ಶಾಂತೇಶ ಮೂರ್ತಿಯು ಕಾಲನ ಹೊಡೆತಕ್ಕೆ ಭೂತಾಯಿಯ ಗರ್ಭ ಸೇರಿ ಅದರ ಮೇಲೆ ಗಿಡ ಮರ ಬಳ್ಳಿಗಳು ಬೆಳೆದು ಹುತ್ತವೂ ಸಹ ಬೆಳೆದಿತ್ತು. ಪ್ರತಿದಿನ ಆ ಊರಿನ ಗೌಡರ ಹಸು ಹುತ್ತದ ಮೇಲೆ ಹೋಗಿ ಹಾಲು ಸುರಿಸಿ ಬರುತ್ತಿತ್ತು. ಮನೆಯವರಿಗೆ ಎಲ್ಲರಿಗೂ ಚಿಂತೆ, ಹಸು ಚೆನ್ನಾಗಿ ಆಹಾರವನ್ನು ಸೇವಿಸುತ್ತದೆ, ಆರೋಗ್ಯವಾಗಿಯೂ ಕೂಡ ಇದೆ, ಏಕೆ ಹಾಲನ್ನು ಕೊಡೋದಿಲ್ಲ ಎಂದು ದನ ಕಾಯುವ ಗೋಪಾಲನ ಮೇಲೆ ಸಂಶಯ ಬರುತ್ತದೆ. ಇವನೇ ಹಾಲನ್ನು ಕರೆದು ಯಾರಿಗೋ ಮಾರಾಟ ಮಾಡಬಹುದು ಎಂದು ಕರೆದು ಬೈಯುತ್ತಾರೆ. ಗೋಪಾಲ ಮರುದಿನದಿಂದ ಆಕಳ ಮೇಲೆ ಒಂದು ಕಣ್ಣನ್ನು ಇಡುತ್ತಾನೆ. ಹಸು ಹುತ್ತದ ಬಳಿ ಹೋಗಿ ಹಾಲು ಸುರಿಸಿ ಬರುವ ಸನ್ನಿವೇಶ ಕಣ್ಣಾರೆ ಕಂಡು ಮಾಲೀಕರಿಗೆ ಬಂದು ವಿಷಯವನ್ನು ತಿಳಿಸುತ್ತಾನೆ. ಮಾರನೆಯ ದಿನ ಗೌಡರು ಗ್ರಾಮದ ಜನತೆಯನ್ನು ಕರೆದುಕೊಂಡು ಹೋಗಿ ಹುತ್ತದ ಬಳಿ ಹಾಲನ್ನು ಸುರಿಸುವುದನ್ನು ಕಣ್ಣಾರೆ ಕಾಣುತ್ತಾರೆ. ಆಗ ಅಲ್ಲಿಗೆ ಅದೇ ಸಮಯಕ್ಕೆ ಅದೇ ದಿನ ಕಾಶಿಯಾತ್ರೆ ಮುಗಿಸಿಕೊಂಡು ಜ್ಞಾನಿಗಳಾದ ಶ್ರೀ ಬ್ರಹ್ಮಣ್ಯ ತೀರ್ಥರು ಸಾತೇನಹಳ್ಳಿ ಗ್ರಾಮಕ್ಕೆ ಆಗಮಿಸುತ್ತಾರೆ. ಅವರು ಅಲ್ಲಿಯೇ ವಿಶ್ವಂಬರ ದೇಗುಲದಲ್ಲಿ ಉಳಿಯುತ್ತಾರೆ. ರಾತ್ರಿ ಅವರ ಸ್ವಪ್ನದಲ್ಲಿ ಶಾಂತೇಶ ಸ್ವಾಮಿ ಬಂದು ತಾವು ತಂಗಿರುವ ದೇವಾಲಯದಲ್ಲಿ ನನ್ನನ್ನು ಪ್ರತಿಷ್ಠಾಪಿಸಬೇಕು ಎಂದು ಹೇಳಿದ ಹಾಗೆ ಆಗುತ್ತದೆ. ಇದರಂತೆ ಗ್ರಾಮದ ಜನತೆಯ ಸಮ್ಮುಖದಲ್ಲಿ ಹುತ್ತವನ್ನು ಅಗೆದು ನೋಡಿದಾಗ ಅಲ್ಲಿ ಸುಂದರ ಶಾಂತೇಶ ಸ್ವಾಮಿ ಮೂರ್ತಿ ದೊರೆಯುತ್ತದೆ. ಶಾಂತೇಶ ಸ್ವಾಮಿಯನ್ನು ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿ ಅಲ್ಲಿರುವ ವಿಘ್ನೇಶ್ವರ ಮೂರ್ತಿಯನ್ನು ಹೊಂಡದಲ್ಲಿ ಪ್ರತಿಷ್ಠಾಪಿಸಿದರು ಎಂಬ ಉಲ್ಲೇಖವಿದೆ.
ತೆಪ್ಪೋತ್ಸವ. ಇದೇ ಕಾರಣಕ್ಕಾಗಿ ವರ್ಷಕ್ಕೆ ಒಮ್ಮೆ ಡಿಸೆಂಬರ್ ತಿಂಗಳಲ್ಲಿ ಬೆಳಗಿನ ಜಾವ 4 ಗಂಟೆಗೆ ಎರಡೂ ದೇವರ ದರ್ಶನವನ್ನು ತೆಪ್ಪೋತ್ಸವದ ರೂಪದಲ್ಲಿ ಮಾಡಿಸುತ್ತಾರೆ. ಹೊಂಡದಲ್ಲಿರುವ ವಿಘ್ನೇಶ್ವರ ದೇವರ ದರ್ಶನವನ್ನು ಆಂಜನೇಯ ಸ್ವಾಮಿಗೆ ಮಾಡಿಸುತ್ತಾರೆ. ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ತೆಪ್ಪೋತ್ಸವವನ್ನು ಕಣ್ತುಂಬಿಕೊಳ್ಳಲು ಜನರು ಹಲವೆಡೆಯಿಂದ ಇಲ್ಲಿಗೆ ಬರುತ್ತಾರೆ. ಇಲ್ಲಿನ ಇನ್ನೊಂದು ವಿಶೇಷತೆ ಎಂದರೆ ಶಾಂತೇಶ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ವಿಜಯದಶಮಿಯ ಶ್ರವಣ ನಕ್ಷತ್ರದಂದು ವರ್ಷಕ್ಕೆ ಒಂದು ಬಾರಿ ಮಾತ್ರ ಮಕ್ಕಳಾಗದೇ ಇರುವ ಸ್ತ್ರೀಯರಿಗೆ ಸಂತಾನ ಫಲಕ್ಕಾಗಿ ಔಷಧಿಯನ್ನು ಕೊಡುತ್ತಾರೆ. ಸ್ನೇಹಿತರೆ, ಅಷ್ಟೇ ಅಲ್ಲದೆ ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಶ್ರೀ ಮಾರುತಿ ಶಾಂತೇಶ ದೇವರ ರಥೋತ್ಸವವೂ ಕೂಡ ಜರುಗುತ್ತದೆ. ಶ್ರೀ ರಾಮಲಿಂಗೇಶ್ವರ ದೇವಾಲಯ ಕ್ರಿಸ್ತಶಕ 1114ರ ಆರ್ಮಂಡಿ ವಿಕ್ರಮಾದಿತ್ಯನ ಶಾಸನೋಕ್ತ ಗುಂಡೇಶ್ವರ ಗುಡಿಯೇ ಇಂದಿನ ರಾಮಲಿಂಗೇಶ್ವರ ದೇವಸ್ಥಾನ. ಇದು ಊರಿನ ಅತ್ಯಂತ ಪುರಾತನ ದೇವಾಲಯವಾಗಿದ್ದು ರಾಷ್ಟ್ರಕೂಟರ ಕಾಲದ ಬೃಹದ್ದಾದ ಶಿವಲಿಂಗವಿದೆ. ಇದು ಗರ್ಭಗೃಹ, ಅಂತರಾಳ, ನವರಂಗ ಮತ್ತು ಮುಂದೆ ನಂದಿ ಮಂಟಪವನ್ನು ಹೊಂದಿದೆ. ಇದನ್ನು 2014ರಲ್ಲಿ ಪುರಾತತ್ವ ಇಲಾಖೆಯವರು ದೇವಾಲಯ ಹಾಗೂ ನಂದಿ ಮಂಟಪವನ್ನು ಪುನರ್ಜೀವನಗೊಳಿಸಿ ದುರಸ್ತಿ ಮಾಡಲಾಗಿದೆ. ಈ ಸುಂದರವಾದ ದೇವಾಲಯವು ಗ್ರಾಮದ ಪಂಚಾಯಿತಿ ಆವರಣದಲ್ಲಿ ಇದೆ. ಗ್ರಾಮದ ಪಂಚಾಯಿತಿಗೆ ಬರುವಂಥ ಜನ ರಾಮಲಿಂಗೇಶ್ವರನ ದರ್ಶನ ಭಾಗ್ಯವನ್ನು ಪಡೆಯುತ್ತಾರೆ. ಶ್ರೀ ಉಡ್ಚಲಮ್ಮ ದೇವಿ ದೇವಸ್ಥಾನ. ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದ ಸುಮಾರು 50 ಮೀಟರ್ ಅಂತರದಲ್ಲಿ ಅಲ್ಲಿಯೇ ಇನ್ನೊಂದು ಮುಖ್ಯವಾದ ದೇವಾಲಯವಿದೆ. ಈ ದೇವಾಲಯವು ಗ್ರಾಮ ದೇವತೆಯಾದ ಉಡ್ಚಲಮ್ಮ ದೇವಿಯ ದೇವಸ್ಥಾನವಾಗಿದೆ. ಅತ್ಯಂತ ಸುಂದರವಾದ ಕಲ್ಲುಗಳಿಂದ ನಿರ್ಮಿತವಾದ ತಾಯಿಯ ದೇವಾಲಯ ನಮ್ಮೆಲ್ಲರ ಕಣ್ಣುಗಳನ್ನು ಬೆರಗುಗೊಳಿಸುವಂತಿದೆ. ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ತಾಯಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಾರೆ. ಶ್ರೀ ಬಸವಣ್ಣ ದೇವಸ್ಥಾನ. ಈ ಗ್ರಾಮದ ಪ್ರಮುಖ ಅಗಸಿಯಲ್ಲಿ ಊರ ಕಡೆಗೆ ಮುಖ ಮಾಡಿಕೊಂಡಿರುವ ಬಸವಣ್ಣ ದೇವಸ್ಥಾನ ಸುಂದರ ಹಾಗೂ ಆಕರ್ಷಣೀಯವಾಗಿದೆ. ಊರ ಕಡೆಗೆ ಮುಖ ಮಾಡಿಕೊಂಡಿರುವ ದೇವರು ಇರುವುದು ಕಡಿಮೆ, ಇಲ್ಲಿ ಇರುವುದು ವಿಶೇಷ ಅಂತ ಜನರ ಅಭಿಪ್ರಾಯ. ಈ ಬಸವಣ್ಣ ದುಷ್ಟಶಕ್ತಿಗಳಿಂದ ಗ್ರಾಮದ ದನಕರುಗಳನ್ನು ಹಾಗೂ ಗ್ರಾಮದ ಜನರನ್ನು ರಕ್ಷಣೆ ಮಾಡುತ್ತಾನೆಂಬ ನಂಬಿಕೆ. ಶ್ರೀ ಹರಿಹರೇಶ್ವರ ದೇವಾಲಯ.
ಸಾತೇನಹಳ್ಳಿ ಗ್ರಾಮದ ಉತ್ತರ ದಿಕ್ಕಿನ ಹೊಲದಲ್ಲಿ ನಿರಾಡಂಬರವಾದ ಸುಂದರ ಗುಡಿ ಇದೆ. ಅದುವೇ ಹರಿಹರೇಶ್ವರ ದೇವಾಲಯ. ಕ್ರಿಸ್ತಶಕ 1204ರಲ್ಲಿ ಕೋಣವೆತ್ತಿಯ ವೆಮ್ಮಣ್ಣಲ ಶೆಟ್ಟಿ ಕವ್ವೆಯ ನಿರ್ಮಿಸಿದ ಹರಿಹರೇಶ್ವರ ಗುಡಿ. ಇದೊಂದು ಅತ್ಯಂತ ಸುಂದರ ಅತ್ಯಾಕರ್ಷಕ ದೇವಾಲಯವಾಗಿದ್ದು ವಿಷ್ಣು ಮಹೇಶ್ವರರು ಭಾವೈಕ್ಯತೆ ಸಾರುವ ಸ್ಥಳವಾಗಿದೆ. ಇಲ್ಲಿ ಭಕ್ತಿಯಿಂದ ಕೈ ಮುಗಿದರೆ ಕೇಳಿದ ವರಗಳು ಈಡೇರುತ್ತವೆ ಎಂಬುದು ಭಕ್ತರ ನಂಬಿಕೆ. ಈ ದೇವಸ್ಥಾನವು ಗರ್ಭಗೃಹ, ಅರ್ಧ ಮಂಟಪ, ತೆರೆದ ನವರಂಗ ಮತ್ತು ಮುಖಮಂಟಪವನ್ನು ಹೊಂದಿರುವ ಈ ಗುಡಿಯ ಅರ್ಧ ಮಂಟಪದ ಮೇಲೆ ಹುಲಿಯನ್ನು ವರ್ಧಿಸಿರುವ ಸ್ಥಳನ ಸುಂದರವಾದ ಹೊಯ್ಸಳ ಲಾಂಛನವಿದೆ. ನವರಂಗದಲ್ಲಿ ಚಾಲುಕ್ಯ ಕಂಬ ಹಾಗೂ ಅರ್ಧ ಕಂಬಗಳಿದ್ದು ಅಂಚಿನಲ್ಲಿ ಕಕ್ಷಾಸನಗಳಿವೆ. ನವರಂಗದಲ್ಲಿ 3 ಅಡಿ ಎತ್ತರದ ಸಪ್ತಮಾತೃಕೆಯರು, ಗಣಪತಿ, ಮಹಿಷಮರ್ದಿನಿ ಹಾಗೂ ಸೂರ್ಯನಾರಾಯಣ ಸುಂದರ ಶಿಲ್ಪಗಳಿವೆ. ದೇವಾಲಯದ ಹೊರಗಡೆಯಲ್ಲಿ ದಕ್ಷಿಣ ದಿಕ್ಕಿನ ದ್ವಾರದ ಬಳಿ ಅತ್ಯಾಕರ್ಷಕವಾದ 10 ಅಡಿ ಎತ್ತರದ ಶಿಲಾಶಾಸನವಿದ್ದು ಇದು ವೆಮ್ಮಣ್ಣಲ ಶೆಟ್ಟಿಕವ್ವೆಯ ವ್ಯಕ್ತಿತ್ವ ಮತ್ತು ಸಾಧನೆಯನ್ನು ವರ್ಣಿಸುತ್ತದೆ. ಸಿದ್ಧಶಂಕರ ನಾರಾಯಣ ದೇವಾಲಯ. ಗ್ರಾಮದ ಮಧ್ಯಭಾಗದಲ್ಲಿ ಸಿದ್ಧಶಂಕರ ನಾರಾಯಣ ದೇವಾಲಯವಿದೆ. ಕ್ರಿಸ್ತಶಕ 1241ರಲ್ಲಿ ನಾಳಪ್ರಭು ಬೊಮ್ಮಶೆಟ್ಟಿ ನಿರ್ಮಾಣ ಮಾಡಿದ ದೇವಾಲಯ ಇದಾಗಿದೆ. ಈ ದೇವಾಲಯವು ಮಣ್ಣು ಗುಡ್ಡೆಗಳಿಂದ ಅಂತರ್ಗತವಾಗಿದ್ದು ಒಳಗೆ ಪ್ರವೇಶಿಸಲು ಸಾಧ್ಯವಿದ್ದರೂ ಕೂಡ ದೂರದಿಂದ ಇದು ಗುಡಿ ಎಂದು ಯಾರಿಗೂ ಗೊತ್ತಾಗುವುದಿಲ್ಲ. ಆದರೆ ಈ ದೇವಸ್ಥಾನ ಅತ್ಯಂತ ಸುಂದರವಾಗಿದ್ದು ಗರ್ಭಗೃಹ, ಅಂತರಾಳ ಹಾಗೂ ನವರಂಗಗಳನ್ನು ಹೊಂದಿದೆ. ಗರ್ಭಗುಡಿಯಲ್ಲಿ 6 ಅಡಿ ಎತ್ತರದ ಎಲ್ಲೂ ಕಾಣಸಿಗದ ಅತ್ಯಾಕರ್ಷಕವಾದ ಸುಂದರ ವಿಷ್ಣುಶಿಲಾ ಮೂರ್ತಿ ಇದ್ದು ಪಾದದ ಬಳಿ ಪಟ್ಟಿಕೆಯ ಮೇಲೆ ಶ್ರೀ ಶಂಕರ ನಾರಾಯಣ ಎಂಬ ಒಂದು ಸಾಲಿನ ಶಾಸನವಿದೆ. ಈ ದೇವಸ್ಥಾನ ಪುರಾತತ್ವ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಅನ್ನೋದು ತುಂಬಾ ಬೇಸರವಾದ ಸಂಗತಿ. ಶ್ರೀ ವೃಷಭರೂಪಿ ಶಿವಾಲಿ ಬಸವೇಶ್ವರ ಮೂಕಪ್ಪ ಮಹಾಸ್ವಾಮಿಗಳು. ಸಾತೇನಹಳ್ಳಿ ಗ್ರಾಮದ ರೈತ ಶ್ರೀ ಬಾನಪ್ಪ ಕಾಯ್ಕದ್ ಹಾಗೂ ಶ್ರೀಮತಿ ಶಾರದಮ್ಮ ಬಾನಪ್ಪ ಕಾಯ್ಕದ್ ದಂಪತಿಗಳು ಮನೆಯಲ್ಲಿ ಸುಮಾರು 11 ವರ್ಷಗಳ ಕಾಲ ಉಳುಮೆಯನ್ನ ಮಾಡಿದವರು. ಬಾನಪ್ಪನವರು ತಮ್ಮ ಜಮೀನಿನಲ್ಲಿ ಉಳುಮೆ ಮಾಡುತ್ತಿರುವಾಗ ಅವರಿಗೆ ನೀರಡಿಕೆಯಾಗಿದೆ. ಎರಡೂ ಎತ್ತುಗಳನ್ನು ನೇಗಿಲಿನಿಂದ ಬಿಚ್ಚಿ ಮರದ ಕೆಳಗೆ ಕುಳಿತು ನೀರನ್ನ ಕುಡಿಯುತ್ತಿದ್ದಾರೆ.
ಆಗ ಒಂದು ಎತ್ತು ಅಂದರೆ ಬಸವಣ್ಣ ಕಟ್ಟಿದ ಹಗ್ಗವನ್ನು ಕಿತ್ತುಕೊಂಡು ಗುಡ್ಡದ ಕಡೆಗೆ ಓಡಲು ಪ್ರಾರಂಭಿಸಿದೆ. ರೈತ ಬಾನಪ್ಪನವರು ಓಡುವ ಎತ್ತನ್ನ ಬೆನ್ನಟ್ಟಿ ಹೋಗುತ್ತಿದ್ದಾರೆ. ಅಲ್ಲಿ ಒಂದು ಚಿಕ್ಕ ಗುಡ್ಡವಿದ್ದು ಅಲ್ಲಿ ಕತ್ತಿಲ್ಲದ ಅಂದರೆ ಕುತ್ತಿಗೆ ಇಲ್ಲದ ಬಸವಣ್ಣನ ಮೂರ್ತಿ ಇತ್ತು. ಗ್ರಾಮದ ರೈತರು ಅದನ್ನೇ ಪೂಜಿಸುತ್ತಿದ್ದರು. ಈ ಜಾಗ ಮುಳ್ಳು ಕಂಟಿಗಳಿಂದ ಕೂಡಿತ್ತು. ಈ ಭಾಗದ ರೈತರು ವರ್ಷಕ್ಕೆ ಒಂದು ಬಾರಿ ಅನ್ನ ಸಂತರ್ಪಣೆ ಮಾಡುತ್ತಿದ್ದರು. ಆಗ ರೈತ ತನ್ನ ಎತ್ತನ್ನ ಹಿಂಬಾಲಿಸಿದಾಗ ಅವರಿಗೊಂದು ಪವಾಡ ಕಾದಿತ್ತು. ಎತ್ತು ತನ್ನ ಪಾದದಿಂದ ನೆಲವನ್ನ ಕೆದರಿ ಬೆತ್ತದಿಂದ ಅಂದರೆ ಕೋಡಿನಿಂದ ಮಣ್ಣನ್ನು ಚಿಮ್ಮುತ್ತಾ ವಿಚಿತ್ರವಾಗಿ ವರ್ತನೆಯನ್ನು ಮಾಡಿದಾಗ ಈ ವಿಷಯವನ್ನು ಗ್ರಾಮಸ್ಥರಿಗೆ ಹಾಗೂ ಮಠಾಧೀಶರಿಗೆ ತಿಳಿಸಲಾಯಿತು. ತಿಳಿಸಿದಾಗ ರೈತರು ಮತ್ತು ಸರ್ಕಾರದ ಸಹಾಯದಿಂದ ಆ ನೆಲವನ್ನು ಮರುದಿವಸ ಸುಮಾರು 9 ಅಡಿ ಆಳದಷ್ಟು ಅಗೆದಾಗ ಅತ್ಯದ್ಭುತ 12ನೇ ಶತಮಾನದ ಶಿಲಾಶಾಸನ, ಸೂರ್ಯದೇವರ ವಿಗ್ರಹ, ನರಸಿಂಹ ವಿಗ್ರಹ ಹಾಗೂ 2 ನಿರ್ವಿಕಲ್ಪ ಸಮಾಧಿಗಳು ಅಲ್ಲಿ ಕಾಣಿಸಿಕೊಂಡವು. ನಂತರ ಗ್ರಾಮಸ್ಥರು ಈ ವಿಷಯವನ್ನು ಸುತ್ತಮುತ್ತಲಿನ ಮಠಾಧೀಶರಿಗೆ ತಿಳಿಸಿದಾಗ ಅವರೆಲ್ಲರೂ ಬಂದು ಆ ಬಸವಣ್ಣನಿಗೆ ಲಿಂಗಧಾರಣೆ ಮಾಡಿ ಈ ಜಗತ್ತನ್ನು ಉದ್ಧರಿಸಲು ಶಿವನೇ ನಂದಿಯ ರೂಪದಲ್ಲಿ ಧರೆಗೆ ಬಂದಿರಬಹುದೆಂದು ತಿಳಿದು ಪ್ರತಿ ವರ್ಷ ಅಲ್ಲಿ ಜಾತ್ರೆಯನ್ನು ಮಾಡಲು ಸೂಚಿಸಿದರು. ಸಾತೇನಹಳ್ಳಿ ಗ್ರಾಮದ ಮಧ್ಯಭಾಗದಲ್ಲಿ ಮಠಕ್ಕೆ ಸೇರಿರುವ ಜಾಗವಿತ್ತು. ಅದನ್ನು ವೃಷಭರೂಪಿ ಶಿವಾಲಿ ಬಸವೇಶ್ವರರು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ತಮ್ಮ ವಶಕ್ಕೆ ಪಡೆದುಕೊಂಡರು. ಅಷ್ಟೇ ಅಲ್ಲದೆ ಈಗ ಆ ಜಾಗದಲ್ಲಿ ಸುಂದರವಾದ ಮಠವೊಂದು ನಿರ್ಮಾಣವಾಗಿದೆ. ಮೂಕಪ್ಪ ಶ್ರೀಗಳು ಅನೇಕ ಪವಾಡಗಳನ್ನು ಮಾಡುತ್ತಾ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಬರುತ್ತಿದ್ದಾರೆ. ರಂಗಭೂಮಿ ಪಿತಾಮಹ ಶಾಂತಕವಿ ಉರ್ಫ್ ಸಕ್ಕರೆ ಬಾಳಾಚಾರ್ಯ. ಕನ್ನಡದ ಆದ್ಯ ನಾಟಕಕಾರರಾದಂತಹ ದಿವಂಗತ ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ರಿ ಇವರು ಶಾಂತಕವಿ ಎಂದೇ ಪ್ರಸಿದ್ಧರು. ಇವರು ದಿನಾಂಕ 15-1-1856ರಂದು ಸಾತೇನಹಳ್ಳಿಯಲ್ಲಿ ಜನಿಸಿದರು. ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದ ಅವರು ಮರಾಠಿಯವರಾಗಿದ್ದು ಉತ್ತರ ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಬೆಳೆಸಿ ಉಳಿಸಲು ಕನ್ನಡದಲ್ಲಿ ನಾಟಕ, ಕವನ, ಕಾವ್ಯ, ಅನುವಾದ ಕೃತಿಗಳು ಹಾಗೂ ಬಿಡಿ ಕವಿತೆಗಳನ್ನು ರಚಿಸಿದರು. ಮುಖ್ಯವಾಗಿ ಉಷಾಹರಣ ಎಂಬ ಕನ್ನಡದ ಪ್ರಪ್ರಥಮ ಸ್ವತಂತ್ರ ನಾಟಕವನ್ನು ರಚಿಸಿ ದಿನಾಂಕ 14-11-1877ರಂದು ಗದುಗಿನಲ್ಲಿ ಶ್ರೀ ವೀರನಾರಾಯಣ ಪ್ರಾಸಾದಿತ ಕೃತುಪುರ ಕರ್ನಾಟಕ ನಾಟಕ ಮಂಡಳಿ ಗದಗ ಇದನ್ನು ಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರವಹಿಸಿ ಉಷಾಹರಣ ಕನ್ನಡ ನಾಟಕವನ್ನು ಪ್ರಪ್ರಥಮ ಬಾರಿಗೆ ಪ್ರದರ್ಶಿಸಿದರು. ಕಾರಣ ಶಾಂತಕವಿಗಳು ಕನ್ನಡ ರಂಗಭೂಮಿ ಪಿತಾಮಹ ಎಂದು ಪ್ರಸಿದ್ಧರಾಗಿದ್ದಾರೆ. ಶಾಂತಕವಿಗಳು ತಮ್ಮ 64ನೇ ವರ್ಷಗಳ ಜೀವಿತಾವಧಿಯಲ್ಲಿ ತಮ್ಮ 75 ಕೃತಿಗಳನ್ನು ರಚಿಸಿ ದಿನಾಂಕ 15/3/1920ರಂದು ತಮ್ಮ ಆರಾಧ್ಯ ದೈವ ಶಾಂತೇಶನಲ್ಲಿ ಲೀನವಾದರು. ಸ್ನೇಹಿತರೆ, ಈ ಊರಿನಲ್ಲಿ ಭೂತಪ್ಪ ಸ್ವಾಮಿ ದೇವಾಲಯ, ಚೌಡೇಶ್ವರಿ, ಒಂಟಿಕೈ ಮಾಸ್ತೆಮ್ಮ, ಗಜಲಕ್ಷ್ಮಿ, ಬನ್ನಿ ಮಹಾಂಕಾಳಿ, ಮಾತಂಗೇಶ್ವರಿ, ಗುಡುಗುಮ್ಮ, ಅಲೆದೇವರು ಹೀಗೆ ಅನೇಕ ದೇವರುಗಳು ಈ ಒಂದು ಸಾತೇನಹಳ್ಳಿ ಗ್ರಾಮದಲ್ಲಿ ನೆಲೆಗೊಂಡಿರುತ್ತವೆ. ಸಾತೇನಹಳ್ಳಿಯು ಇಷ್ಟೆಲ್ಲ ಮುಂದುವರೆದರೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಹಿಂದೆ ಉಳಿದಿಲ್ಲ. ಅಂತೆಯೇ ಈ ಊರಿನಲ್ಲಿ 3 ಅಂಗನವಾಡಿ ಕೇಂದ್ರಗಳು, ಒಂದು ಉರ್ದು ಕಿರಿಯ ಪ್ರಾಥಮಿಕ ಶಾಲೆ, ಒಂದು ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯೂ ಕೂಡ ಇದೆ. ಸ್ನೇಹಿತರೆ, ಅಷ್ಟೇ ಅಲ್ಲದೆ ಈ ಸಾತೇನಹಳ್ಳಿ ಗ್ರಾಮದಲ್ಲಿ ಉನ್ನತ ಸ್ಥಾನದಲ್ಲಿ ಇರುವ ವ್ಯಕ್ತಿಗಳು ಸಹ ಇದ್ದಾರೆ. ಅಂದರೆ IAS, KAS, IFS, police, doctor, teachers, forest officers, lawyer ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಸ್ನೇಹಿತರೆ, ಈ ಒಂದು ಸಾತೇನಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ, ಈ ಒಂದು ಗ್ರಾಮ ಪಂಚಾಯಿತಿಗೆ 3 ಹಳ್ಳಿಗಳು ಸೇರ್ಪಡೆಯಾಗುತ್ತವೆ. ಸಾತೇನಹಳ್ಳಿ, ದಾಸನಕೊಪ್ಪ ಹಾಗೂ ಮುದ್ದಿನಕೊಪ್ಪ. ಮತ್ತು ಈ ಗ್ರಾಮದಲ್ಲಿ ವ್ಯವಸಾಯ ಸಹಕಾರಿ ಸಂಘ, ಅಂಚೆ ಕಚೇರಿ, ಗ್ರಂಥಾಲಯ, ಗ್ರಾಮವನ್ ಹೀಗೆ ಅನೇಕ ಸರ್ಕಾರಿ ಸೌಲಭ್ಯಗಳು ಸಹ ದೊರೆಯುವ ಕೇಂದ್ರಗಳು ಸಹ ಇಲ್ಲಿ ಇದ್ದಾವೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.